ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 15/1/2025 ಬುಧವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವೊಂದು ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅನ್ನೋದು ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Starting with Nifty. Okay, Nifty ನಾವು ಏನ್ ಡಿಸ್ಕಷನ್ ಮಾಡಿದ್ವಿ, ಏನೇನ್ ಆಗಿತ್ತು ಅನ್ನೋದು ನೋಡೋಣ. Okay, so first of all, first market ನೋಡ್ಕೊಳ್ಳಿ, ಓಪನ್ ಆಗಿದ್ದು ಗ್ಯಾಪ್ ಅಪ್ ಓಪನ್ ಆಗಿದೆ as expected because of CPI inflation data. Okay, CPI inflation data ನಿಮ್ಗೆ ಗೊತ್ತಿರ್ಬೋದು, ಕಮ್ಮಿ ಬಂದಿತ್ತು, ಅದಕ್ಕೋಸ್ಕರ ಇದು ಚೇರ್ ಅಪ್ ಆಗಿದೆ ಮಾರ್ಕೆಟ್. ಗ್ಯಾಪ್ ಅಪ್ ಆದ್ಮೇಲೆ ನೋಡ್ಕೊಳ್ಳಿ, ಇಲ್ಲೊಂದು ಬ್ರೇಕ್ಔಟ್ ಸಿಕ್ತು, 23,260 psychological number and very very important number ಇದೆ. ಇದನ್ನ ತಲೆ ಇಟ್ಕೊಳ್ಳಿ ಸರ್. ಇನ್ ಕೇಸ್ ನಾಳೆ ಕೂಡ ಇನ್ ಕೇಸ್ ಏನ ಬ್ರೇಕ್ಔಟ್ ಆಗ್ತಾ ಇದೆ sir, go high. Yes, 23,200 ಹತ್ರ ಹತ್ರ ಮಾರ್ಕೆಟ್ ಏನು ಕ್ಲೋಸ್ ಆಗಿದೆ. ಓಕೆ, ಸೊ ಬ್ಯಾಂಕ್ ನಿಫ್ಟಿನಲ್ಲಿ ಏನ್ ಟ್ರೇಡ್ ಅಥವಾ ಏನ್ ಪ್ಲಾನ್ ಹಾಕಿದ್ವಿ? ಓಕೆ, ಇದನ್ನ ನಿಮಗೆ ಪೋಸ್ಟ್ ಮಾಡಿದೆ ನೆನಪಿರಬಹುದು. ಓಕೆ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ. ಓಕೆ, ಇನ್ ಕೇಸ್ ಮಾರ್ಕೆಟ್ ಇಂದ ರಿಜೆಕ್ಷನ್ ಸಿಕ್ಕರೆ ಸ್ಮಾಲ್ SL ನ ತಗೊಳ್ಳಿ, ಟ್ರೇಡ್ ತಗೋಬಹುದು ಅಂತ ಥಿಂಕ್ ಮಾಡಿದ್ವಿ. ಅಥವಾ ಬ್ರೇಕ್ಔಟ್ ಆಗಿ ಎಲ್ಲ ಹೋಗ್ತಾ ಇದ್ರೆ it's go for high ಅಂತ ಡಿಸ್ಕಷನ್ ಮಾಡಿದ್ವಿ. ಓಕೆ, ಒಂದು SL hit ಆಯ್ತು, ಅದನ್ನು ಕೂಡ ಪೋಸ್ಟ್ ಮಾಡಿದೆ. At the same time market ಇನ್ನೊಂದು ಅಪಾರ್ಚುನಿಟಿ ಕೊಟ್ಟಿದೆ ಸರ್. ಯಾವ್ದಪ್ಪ ಅಂತಂದ್ರೆ ಈ ಲೆವೆಲ್ ಸರ್. ಓಕೆ, ಈ ಲೆವೆಲ್ 48,600 ಪರ್ ಕಂಟಿನ್ಯೂಸ್ಲಿ ಸರ್ವೈವ್ ಮಾಡ್ಲಿಕ್ಕತ್ತಿತ್ತು. ಆಮೇಲೆ ಮಾರ್ಕೆಟ್ ನೋಡಿ, ಇದೊಂದು ಬ್ರೇಕ್ಔಟ್ಗೆ ಕಂಟಿನ್ಯೂಸ್ ರ್ಯಾಲಿಗೆ ತಗೊಂಡ. This is where I made a money. ಇಲ್ಲಿ ನಾನು ದುಡ್ಡು ಮಾಡೋ ಆಯ್ತು. ಅಂಡ್ ಆಬ್ವಿಯಸ್ಲಿ ಈ ಏನು ಸ್ಮಾಲ್ SL ಕೊಟ್ಟಿದ್ದರೆ ಇದು ಚೆನ್ನಾಗಿರೋ ಪ್ರಾಫಿಟ್ ಮಾಡಿದೆ. ಎಷ್ಟು ಟ್ರೇಡ್ ಆದ್ರೂ ಸರ್? ಟೋಟಲಿ 2 ಟ್ರೇಡ್. ಆದ್ರೆ ಒಂದು ಲಾಸ್ ಆಯಿತು ಸ್ಮಾಲ್ SL. Okay, ಒಂದೇನಾಯ್ತು big trade, big profit. So ಯಾವಾಗಲೂ ಸರ್ ಸ್ಮಾಲ್ ಟ್ರೇಡ್ಸ್ ಇಲ್ಲಿ, ಕಮ್ಮಿ ಟ್ರೇಡ್ಸ್ ಇಲ್ಲಿ, ಬಟ್ ಬೆಸ್ಟ್ ದುಡ್ಡು ಆಗುವಂತ ಕೆಲಸಗಳನ್ನ ಮಾಡ್ಕೊಳ್ಳಿ ಕಲ್ಕೋತೀರಿ. Okay, so let start with analysis of the day angle. Nifty ಶುರು ಮಾಡೋಣ, ನಿಫ್ಟಿಯಿಂದಾನೆ. ಓಕೆ, ನಿಫ್ಟಿ ಮಾರ್ಕೆಟ್ ನಿಂತಿರುವ ಜಾಗ ಯಾವುದು ನಾನು ನೋಡ್ಕೊಳ್ಳಿ, 23,176 ನಿಂತ್ಕೊಂಡಿದೆ. So very important level, horizontal line 23,260. Okay, ಅದನ್ನ ಇಂಪಾರ್ಟೆಂಟ್ ಆಗಿ ಮಾರ್ಕ್ ಮಾಡ್ಕೊಳ್ತೀರಿ, that's very important. Okay, so market ಇವತ್ತು ನೋಡ್ಕೊಳ್ಳಿ, ಎಕ್ಸಾಕ್ಟ್ಲಿ ಅಲ್ಲಿಂದನೇ ರಿಜೆಕ್ಷನ್ ಅಂತೂ ಆಗಿದೆ. ಓಕೆ, ಬಾಟಮ್ ಅಲ್ಲಿ major level support, that is around 23,060. Okay, total 200 points range here. So ಇದನ್ನ 30 ಮಿನಿಟ್ ಸ್ವಿಚ್ ಮಾಡ್ಕೊಳ್ತೀರಿ ಅಂಡ್ ಅಬ್ಸರ್ವ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ, ಮಾರ್ಕೆಟ್ ಏನ್ ನಮಗೆ ಕಲಿಸ್ಲಿಕ್ಕೆ ಹೋಗ್ತಾ ಇದೆ. ಸೊ ವಾಪಸ್ ಮಾರ್ಕೆಟ್ ನೋಡ್ಕೊಂಡ್ರೆ 23,260 major level. Okay, in case ಏನಾದರೂ ಮಾರ್ಕೆಟ್ ಗ್ಯಾಪ್ ಅಪ್ ಇಲ್ಲೇ ಕೊಟ್ಟಿದ್ದಾನೆ 23,260, it's a go high to the new. Okay, new ಅಂದ್ರೆ ಎಲ್ಲಿವರೆಗೂ ಹೋಗ್ಬೋದು ಸರ್? ಸಿಂಪ್ಲಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರೆ ಈಸಿಲಿ ಗೊತ್ತಾಗುತ್ತೆ. So what we can draw here, important trend line it's here. Okay, ನೀಟಾಗಿ ಡ್ರಾ ಮಾಡಿದೀವಿ, ಕರೆಕ್ಟಾಗಿ ಡ್ರಾ ಮಾಡಿದೀವಿ. ಲುಕ್ ಅಟ್ here, ಇವೊಂದು 23,260 ಏನಾದರೂ market by mistake gap up ಅಥವಾ ನಮಗೆ ಫ್ಲಾಟ್ ಆಗಿ ಓಪನ್ ಆಗಿ ಬ್ರೇಕ್ಔಟ್ ಕೊಡ್ತಾ ಇದ್ರೆ, it's a double breakout, sir. ಒಂದು trend line breakout and resistance breakout. It is ready to go for 23,400 level and 23,500 level are ready. Okay, so be alert, this level very important. Okay, in case market ಏನಾದರೂ ಫ್ಲಾಟ್ ಆಗಿ ಓಪನ್ ಆಗಿದೆ, 23,200 ಅಥವಾ 23,100 ಆಸ್ಪಾಸ್ ಒಳಗಡೆ ಓಪನ್ ಆಗಿದೆ, ಮೋಸ್ಟ್ ಪ್ರಾಬಬಲಿ ನಿಮಗೆ ನೋ ಟ್ರೇಡಿಂಗ್ ಝೋನ್ ಅಥವಾ ಸೈಡ್ ವೇಸ್ನೇ ಕ್ರಿಯೇಟ್ ಮಾಡ್ಕೊಳ್ತಾನೆ. So do avoid in this zone in case if you are option buyer. ಇಲ್ಲ ಆಪ್ಷನ್ ಸೆಲ್ಲರ್ ಇದರಿಂದ don't worry sir, ಒಂದಿನ ನೆಕ್ಸ್ಟ್ ಡೇನೆ ಎಕ್ಸ್ಪೈರಿ ಆಗ್ತದೆ. ಸೊ ಆಪ್ಷನ್ ಸೆಲ್ಲಿಂಗ್ ಇಂದ ದುಡ್ಡು ಆಗೋ ಚಾನ್ಸ್ ಇದೆ. ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ಪ್ಲಾನ್ ಹಾಕೋತೀರಿ ಈ ಏರಿಯಾದಲ್ಲಿ. Okay, in case market gap down ಕೊಟ್ಟಿದೆ, ಅರೌಂಡ್ 23,100 ಅಥವಾ 2360 ಹತ್ರ ಸಿಕ್ಕಿದೆ, ಆಬ್ವಿಯಸ್ಲಿ ಇದೊಂದು ಸಪೋರ್ಟ್ ಇದೆ. ವಾಪಸ್ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟೆ ಪಡ್ತಾನೆ for the go high. You can try this any kind of buying patterns ಇಲ್ಲಿ ಕ್ರಿಯೇಟ್ ಆದ್ರೆ. ಅಂಡ್ ಓನ್ಲಿ ನಾವು 23,060 ಏನಾದ್ರು ಬ್ರೇಕ್ ಡೌನ್ ಆದ್ರೆ ಮಾತ್ರ ಇಂಟ್ರೆಸ್ಟ್ ಇದೀವಿ for the go down for the market. Okay, that is about 23,000 and slipping to even 22,700 and 600 level. Okay, so very important level 23,060 and 23,260 on the upper side. Okay, huge gap up ಆದ್ರೂ ಕೂಡ ತಲೆಯಲ್ಲಿರಲಿ ಸರ್, ಮಾರ್ಕೆಟ್ ನಲ್ಲಿ ಇಂಪಾರ್ಟೆಂಟ್ ಲೆವೆಲ್ ನೀವು ಮಾರ್ಕ್ ಮಾಡಿಕೊಳ್ತೀರಿ using the horizontal ray also. So ನೋಡ್ಕೊಳ್ಳಿ, this is a very very important level 23,400. And next level is important round number psychology ಕೂಡ ಹೌದು. ಅಲ್ಲಿ ಬಹಳ ಸಲ ಮಾರ್ಕೆಟ್ ಕೂಡ ರಿಜೆಕ್ಷನ್ ಕೂಡ ಕ್ರಿಯೇಟ್ ಮಾಡಿದೆ 23,550 level. Okay, earlier level major level ಆಗಿತ್ತು. ಪ್ರತಿ ಸಲ ಇದನ್ನ ನಮ್ಮ ಹಳೆ ಅನಾಲಿಸಿಸ್ ಅಲ್ಲಿ ಮಾತಾಡಿದೀವಿ, 2350, 550, 23,400 ಲೆವೆಲ್ಸ್ಗಳು. ಓಕೆ, ಈ ಝೋನ್ಗಳನ್ನ ಅಬ್ಸರ್ವ್ ಮಾಡ್ಕೊಳ್ಳಿ, ವ್ಯಾಲ್ಯೂ ಏರಿಯಾದಲ್ಲಿ ಮಾರ್ಕೆಟ್ ಏನ್ ಮಾಡುತ್ತೆ ಅಂತೇಳಿ. ಓಕೆ, ಸೊ ಆಪ್ಷನ್ ಚೈನ್ ನೋಡ್ಕೊಂಡ್ರೆ ಏನ್ ಗೊತ್ತಾಗುತ್ತೆ? ಸೊ ಆಸ್ ಆಫ್ ನಾವು ಓಪನ್ ಇಂಟ್ರೆಸ್ಟ್ ಪ್ರಕಾರ open interest heavily built up ಎಲ್ಲಾಗಿದೆ. So we have highest open interest at right ನಾವು 23,000 ನಲ್ಲಿ ಎಷ್ಟಿದಪ್ಪ ಅಂದ್ರೆ 110, ಲೈಕ್ 1 ಕೋಟಿ ಅಂತಾನೆ ತಿಳ್ಕೊಳ್ಳಿ ಸರ್. ಓಕೆ, ಹೆವಿ ಆಗಿದೆ. At the same time logically ನೋಡ್ಕೊಂಡು 23,200 ಕೂಡ ಓಕೆ ಓಪನ್ ಇಂಟ್ರೆಸ್ಟ್ 93 ಲಕ್ಷ ಇದೆ. Okay, at the same time ಕಾಲ್ ನಲ್ಲಿ ಕೂಡ open interest around 71 lakh ಇದೆ. So this are straddle people. Okay, in the mean time market ಮೇಲೆಗಡೆ ಹೋಗಲೇಬೇಕಪ್ಪ ಅಂತಂದ್ರೆ 23,260 ಲೆವೆಲ್ ಏನಾದ್ರು ಮಾರ್ಕೆಟ್ ದಾಟ್ತಾ ಇದ್ರೆ, ಸೊ ಆಬ್ವಿಯಸ್ಲಿ ನಮ್ಗೆ ಇಲ್ಲಿರೋ ಓಪನ್ ಇಂಟ್ರೆಸ್ಟ್ ಲೈಕ್ 23,300 61 ಲಕ್ಷ ಕಮ್ಮಿ ಆಗುತ್ತೆ ಅಂಡ್ 71 ಲಕ್ಷ ಕೂಡ ಕಮ್ಮಿ ಆಗುತ್ತೆ. So market could be going till 23,400. Next highest open interest 83 lakh ಅಲ್ಲೇ ಇದೆ. ಓಕೆ, ಬಾಟಮ್ ಅಲ್ಲಿ ನೋಡ್ಕೊಂಡ್ರೆ total highest to highest open interest, that is 110 lakh, like 1 ಕೋಟಿ ಓಪನ್ ಇಂಟ್ರೆಸ್ಟ್ ಇದೆ. ಓನ್ಲಿ 23,000 ಏನಾದರೂ ಬ್ರೇಕ್ ಡೌನ್ ಅಂದ್ರೆ ಮಾತ್ರ it will go up down side, otherwise no. So market in case range create ಮಾಡ್ಕೋಬೇಕಂದ್ರೆ 23,000 ಹಿಡಿದು 23,200 ಒಳಗಡೆನೆ ಕ್ರಿಯೇಟ್ ಮಾಡುತ್ತೆ, ಅಥವಾ 23,000 ಕೆಳಗಡೆ ಹೋದ್ರೆ ಮೊಮೆಂಟಮ್ ಇದೆ, 23,250, 260 ಮೇಲೆಗಡೆ ಹೋದ್ರೆ ಮೊಮೆಂಟಮ್ ಇದೆ. Within the zone, no trading zone. So market ನಲ್ಲಿ ಎಕ್ಸ್ಪೈರಿ 2 ದಿನ ಉಳಿದಿದೆ, be careful here. Okay, so next going with Sensex here, same to same ಕಾಣುತ್ತೆ. ಸೊ ಕ್ವಿಕ್ಲಿ ಇದನ್ನ ಮುಗಿಸ್ಬಿಡೋಣ. Okay, look at here, trend line ನ ನೀಟಾಗಿ ಡ್ರಾ ಮಾಡ್ಕೊಂಡ್ರು ಕೂಡ we will have a Major level here. Okay, so that is around 77,500 ಬರುತ್ತೆ. ಅಂಡ್ ಇಂಪಾರ್ಟೆಂಟ್ ಲೆವೆಲ್ ಯಾವ್ದಪ್ಪ? 77,000 level. Okay, market by mistake flat ಆಗಲಿ ಅಥವಾ ಗ್ಯಾಪ್ ಅಪ್ ಆಂಗಲ್ ಅಲ್ಲಿ ಏನಾದ್ರು ಬ್ರೇಕ್ಔಟ್ ಮಾಡಿ 77,000 ಅಂದ್ರೆ you can try for 77,400 level. Okay, in case market 77,000 ಹಿಡಿದು 76,500 ಒಳಗಡೆ, 500 ಪಾಯಿಂಟ್ ಒಳಗಡೆ ಇದ್ರೆ ಎಸ್, ಸ್ಟ್ರಾಡಲ್ ಸ್ಟ್ರಾಂಗಲ್ಗಳ ವರ್ಕ್ ಆಗುತ್ತೆ. Because ಮಾರ್ಕೆಟ್ನಲ್ಲಿ ಇದೊಂದು ರೇಂಜ್ ಬೌಂಡ್ ಕ್ರಿಯೇಟ್ ಕೆಲಸ ಮಾಡ್ತಾ ಇರುತ್ತೆ. To careful this one. Okay, in the mean time market ನ ನೋಡ್ಕೊಳ್ಳಿ. ಇನ್ ಕೇಸ್ ಇದೊಂದು ಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡ್ಕೊಳ್ತೀನಿ. ಇನ್ ಕೇಸ್ ಏನಾದ್ರು ಬ್ರೇಕ್ ಡೌನ್ ಆದರೆ it's a go down till 76,000. Structurally ಚೆನ್ನಾಗಿದೆ ನೋಡ್ಲಿಕ್ಕೆ, ಬ್ರೇಕ್ ಡೌನ್ ಆಗ್ಬೋದು. So do careful in this one position here. Anyway, ಇದ್ರೊಳಗೆ ಒಂದು ಪೊಸಿಷನ್ ಅಂತೂ ನೀಟಾಗಿ ನೀವು ಅರ್ಥ ಮಾಡ್ಕೊಳ್ತಿದ್ದೀರಿ. ಅಂಡ್ ನೋಡ್ಕೊಳ್ಳಿ, ಇದು ಮೇಜರ್ ಸಪೋರ್ಟ್ 76,250 ಇದೆ. ಬಟ್ ಟೆಕ್ನಿಕಲಿ ಈ ರೀತಿ ಟ್ರೆಂಡ್ ಲೈನ್ ಡ್ರಾ ಮಾಡಿದಾಗ ಬ್ರೇಕ್ ಡೌನ್ ನಿಮಗೆ ನೀಟಾಗಿ ಸಿಗುತ್ತೆ ಇಲ್ಲಿವರೆಗೂ, ಅಂಡ್ ಕಂಟಿನ್ಯೂಷನ್ 76,000 ವರೆಗೂ ಗೊತ್ತಾಗುತ್ತೆ. Okay, in case market gap down ಕೊಟ್ಟಿದೆ ಈ ಜಾಗದಲ್ಲಿ ಅಂದ್ರೆ ಓನ್ಲಿ 76,250 break down ಆದ್ರೆ you can try for the new lows here. Okay, so meanwhile level very important value area 76,250, 77,000, and ಮೇಲ್ಗಡೆ ದಾಟಿದ್ರೆ 77,500, ಇದನ್ನು ದಾಟ್ತಾ ಇದ್ರೆ 78,000 are the more valuable areas ನಾವು. ಓಕೆ, ಸೊ ಇದನ್ನು ಕೂಡ ನೀವು ಸ್ಟಡಿ ಮಾಡಿದಿರಿ. ಓಕೆ, ಇದ್ರದ್ದು ಎಕ್ಸ್ಪೈರ್ ಇವತ್ತೇ ಆಗಿದೆ, ಏನು ಟೆನ್ಷನ್ ಇಲ್ಲ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ಲಿಕ್ಕೆ. Okay, let's go to the banks ನಾವು. ಓಕೆ, ಬ್ಯಾಂಕ್ ಯಾವ ರೀತಿ ಕೆಲಸ ಮಾಡಿದೆ? Look at here, very very classical breakout here. So ಇದನ್ನ ಆಸ್ it is intact ಇಟ್ಕೊಳ್ಳಿಕ್ಕೆ try ಮಾಡ್ತೀನಿ ನಾನು, ಯಾವುದೇ ರೀತಿ ಡ್ರಾಯಿಂಗ್ಸ್ ನ ಚೇಂಜ್ ಮಾಡೋದಿಲ್ಲ. ಓಕೆ, ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ಎಲ್ಲಿವರೆಗೂ ಹೋಗ್ಬೋದು ಅನ್ನೋದು ಮಾತ್ರ ಇಲ್ಲಿ ಡ್ರಾ ಮಾಡ್ಕೊಳ್ತೀನಿ. Those are very important. Okay, so let's take a rectangle here. So ಇಲ್ಲಿ ನೋಡ್ಕೊಳ್ಳಿ, ಮಾರ್ಕೆಟ್ ಒಂದು ರಿಜೆಕ್ಷನ್ ಇದೆ, 49,000, one of the psychological number. At the same time ಇಲ್ಲೊಂದು ಬ್ರೇಕ್ ಡೌನ್ ಆಗಿರೋ ಲೆವೆಲ್ ಇದೆ. So that's why it's a resistance. Market ಇದನ್ನ ದಾಟ್ಕೋತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಎಲ್ಲಿವರೆಗೂ ಹೋಗಬಹುದಪ್ಪ ಅಂದ್ರೆ, yes, this is ready, 49,300, 400 level, and ಅದನ್ನು ದಾಟ್ಕೋತಿದ್ದಾರೆ. It's next level also ready. So ನೋಡ್ಕೊಳ್ಳಿ sir, we have a zone to zone jumps here. In case ನಾಳೆ ನಿಮಗೆ ಫ್ಲಾಟ್ ಓಪನ್ ಆಗಲಿ, 49,000 ಮೇಲೆ ಹೋಲ್ಡ್ ಮಾಡಿದ್ದಾದ್ರೆ 49,400, ಇದನ್ನು ಹೋಲ್ಡ್ ಮಾಡಿದ್ರೆ 49,800 ಅಂತ ಕಾಣ್ತಾ ಇದೆ ನಿಯರ್ಲಿ ಕ್ಲಿಯರ್ಲಿ. ಓಕೆ, ಮಾರ್ಕೆಟ್ ಇದರಿಂದ ಝೋನ್ 48,600 and 48,800 ಅಥವಾ 49,000 ಒಳಗಡೆ ಅಂದ್ರೆ ಬೌಂಡ್ರಿ ಟ್ರೇಡಿಂಗ್ ವರ್ಕ್ಗಳಾಗುತ್ತೆ. But only and only market ಫೇಲ್ಯೂರ್ನ ಅಥವಾ ಮಾರ್ಕೆಟ್ ಕೆಳಗಡೆ ಹೋಗ್ತದೆ ಅನ್ನೋದನ್ನ ನೀವು ಡಿಸೈಡ್ ಯಾವಾಗ ಮಾಡ್ತೀರಪ್ಪ ಅಂದ್ರೆ 48,600 ಕೆಳಗಡೆ ಬ್ರೇಕ್ ಡೌನ್ ಆಗಿ ಲೋವರ್ ಆಗಿ ಕೆಳಗಡೆ ಹೋಗ್ತಾ ಇದ್ರೆ this is a failure, classical failure ಆಗುತ್ತೆ. But whereas market in case ನಿಮಗೆ ಗ್ಯಾಪ್ ಅಪ್ ಆಂಗಲ್ ಇಂದ ಕೊಡ್ಲಿ ಅಥವಾ ಮಾರ್ಕೆಟ್ ಫ್ಲಾಟ್ ಆಗಿ ಬ್ರೇಕ್ಔಟ್ ಆಗಲಿ, 49,000 ಮೇಲೆಗಡೆ ಹೋದ್ರೆ it's a go easy. Okay, so gap up angle ಇಂದ ನೋಡ್ಕೊಳ್ಳಿ, ಇನ್ ಕೇಸ್ 49,400 ಹತ್ರ ಮಾರ್ಕೆಟ್ ಓಪನ್ ಆಗಿದೆ. ಓಕೆ, ನಮಗೆ ಬೇಕಾಗಿರೋ ಕೆಲಸ ಏನು? Market in case low break ಆದ್ರೆ ಬೌಂಡ್ರಿ ಎಲ್ಲಿ ಬರುತ್ತೆ? 49,000. ಅಥವಾ ಮಾರ್ಕೆಟ್ ಇನ್ ಕೇಸ್ ಇಲ್ಲಿ ಹೋಲ್ಡ್ ಮಾಡಿ ಮೇಲೆಗಡೆ ಹೋದ್ರೆ 49,800, and 49,800 is a most most important resistance and valuable area. Okay, in case market gap down ಕೊಟ್ಟಿದ್ದಾನೆ, ಲೈಕ್ ಮಾರ್ಕೆಟ್ ಹೆಂಗಿದ್ರು 48,800 ಹತ್ರ ಹತ್ರ ಕ್ಲೋಸ್ ಆಗಿದೆ ಅಲ್ಲ, 48,600 ಹತ್ರ ಒಂದು 200 ಪಾಯಿಂಟ್ ಗ್ಯಾಪ್ ಡೌನ್ ಕೊಟ್ಟಿದೆ, ಬ್ರೇಕ್ ಡೌನ್ ಕೂಡ ಕ್ರಿಯೇಟ್ ಮಾಡಿದೆ, then it is only a go down side.
ಆವಾಗ ನಿಮಗೆ ಕ್ಲಾಸಿಕಲ್ ಸ್ಟ್ರಕ್ಚರ್ ಹೆಂಗೆ ಅನಿಸುತ್ತೆ? 1, 2 and 3. So this is extended M. Okay, then go. So this is a trap, and market ಏನ್ ಮಾಡುತ್ತೆ? 48,600 ಒಳಗಡೆ ಹೋದ್ರೆ damn sure it will be coming till 48,000 level. So be ready with this level, this level, this level and this level. Okay, so ಇದೆಲ್ಲ ಅರ್ಥ ಮಾಡ್ಕೊಂಡಿದ್ರಿ. ಆಪ್ಷನ್ ಚೇನ್ ನೋಡ್ಕೊಂಡ್ರೆ ಏನ್ ಗೊತ್ತಾಗ್ತದೆ? So days to expiration is about 16 days. So logically open interest heavily ಇರೋದು, ಓಕೆ, ಅರೌಂಡ್ 49,000ಗೆ, that is call put open interest. And ಈ ಕಡೆ ಕೂಡ ಕಾಲ್ ಓಪನ್ ಇಂಟ್ರೆಸ್ಟ್ 11 ಲಕ್ಷ ಇದೆ. These are straddle people who are expecting the market to come to the upside level. Okay, so ಮೇಲ್ಗಡೆ ಬರುತ್ತೆ ಅನ್ನೋದು ಎಕ್ಸ್ಪೆಕ್ಟೇಷನ್ ಇವ್ರ ಹತ್ರ ಇದೆ. So anyway, so let's see how the market will behaving here. At the same time, down side ಅಲ್ಲಿ ನೋಡ್ಕೊಂಡ್ರೆ ಹೆವಿಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದು 48,500. That is what we are talking. 48,600 ಏನಾದ್ರು ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಮಾಡಿದ್ರೆ it is going down side ಅನ್ನೋದು ನಮಗೆ ಗೊತ್ತಿದೆ. ಸೊ ಅದರ ನಿಯರ್ ಬೈನ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಇದೆ. So in the meanwhile, market in case 49,000 in case ಏನಾದರೂ ಮಾರ್ಕೆಟ್ ಬ್ರೇಕ್ಔಟ್ ಮಾಡ್ತಾ ಇದ್ರೆ, it's go till 49,500 level. Be ready with this areas. Okay, so open interest analysis ಕೂಡ ಬ್ಯಾಂಕ್ ನಿಫ್ಟಿಯಲ್ಲಿ ಕ್ಲಿಯರ್ ಆಗಿ ಮಾಡ್ಕೊಂಡಿದೀವಿ. ಸೊ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ಯಾವ್ಯಾವ ಡಿಸ್ಕಷನ್ ಮಾಡ್ಲಿಕ್ಕೆ. So let us see Escorts, very very important. Why is important? Okay, look at here, day angle ನೋಡ್ಕೊಂಡ್ರೆ market has given today a complete breakout. Okay, ಪ್ರತಿದಿನ ಮಾರ್ಕೆಟ್ ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದ. ನಾವು ಹೇಳ್ತಾ ಇದ್ದೀವಿ, ಸರ್ ಬ್ರೇಕ್ಔಟ್ ಆಗುತ್ತೆ, ಬ್ರೇಕ್ಔಟ್ ಆಗುತ್ತೆ, 3430 ಮೇಲೆ ಹೋದ್ರೆ ಬೈ ಅಂತೇಳಿ. ಬಟ್ ಇವತ್ತು ಫಸ್ಟ್ ಟೈಮ್ ಮಾರ್ಕೆಟ್ ಏನು ಮಾಡಿದೆ? ಅದ್ರ ಮೇಲೆಗಡೆ ಕ್ಲೋಸ್ ಕೊಡ್ಲಿಕ್ಕೆ ಟ್ರೈ ಮಾಡಿದಾನೆ. ಓಕೆ, ಅಂಡ್ ಕ್ಲೋಸ್ ಕೊಟ್ಟಿರೋದ್ರಿಂದ we expect a market to go near high. Okay, near high ಯಾವ್ದಪ್ಪ ಅಂದ್ರೆ 3600 ವರೆಗೂ ಹೋಗುವ ಸಾಧ್ಯತೆ ಹೆವಿ ಇದೆ. So do carry this position in case if you are trying here. So 3430 above, so it is going till about 3600 level. Okay, so ಇದು ಒಂದು important level to try this one here. Bharti Airtel ಪ್ರತಿದಿನ ಇವತ್ತೇನೋ ಬ್ರೇಕ್ಔಟ್ ಕೊಟ್ಟಿದೆ, ಮತ್ತೆ ಕೂಡ ಮಾರ್ಕೆಟ್ ಇದೇ ರೇಂಜ್ ಅಲ್ಲಿ ಕೂತ್ಕೊಂಡಿದೆ. ಏನ್ ಗೊತ್ತಿಲ್ಲ, ಇನ್ನೂ ಏನು ಕಾಯ್ತಾ ಇರ್ಬೋದು, ಏನ್ ಕಾನ್ಸಲ್ಟೇಷನ್ ಮಾಡ್ತಾ ಇದೆ. ಸೊ let see 1620 ಅಥವಾ 1575 ಅಂತ bottom side. If either side market is breaking, we are going here. So Bata India ನೋಡ್ಕೋಬಹುದು ಸರ್. ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಟ್ರೆಂಡ್ ಲೈನ್ ಅನ್ನ ಬ್ರೇಕ್ ಡೌನ್ ಮಾಡಿದೆ. Okay, see this one, support, okay, and earlier support and important ನೋಡಿದ್ರೆ ಇದೊಂದು ಟ್ರೆಂಡ್ ಲೈನ್ ನ ಬ್ರೇಕ್ ಡೌನ್ ಮಾಡಿದಾನೆ. ಅಂಡ್ ಮಾರ್ಕೆಟ್ ಈ ಸದ್ಯದ ಮಟ್ಟಿಗೆ ನಿಂತ್ಕೊಂಡಿರೋ ಜಾಗ ಇದು 1340. ಇನ್ ಕೇಸ್ ಇದನ್ನು ಕೂಡ ನಾಳೆ ಬ್ರೇಕ್ ಡೌನ್ ಮಾಡ್ತೀವಿ, ಕಂಟಿನ್ಯೂಷನ್ ಮಾಡ್ತಾ ಇದ್ರೆ, we are going till 1280 level. Not a same ಅಥವಾ ಸ್ಲೋ ಲೈಕ್ ಕಮ್ಮಿ ಏನಿಲ್ಲ. 1280 ಅಂದ್ರೆ ಅರೌಂಡ್ 60 ಪಾಯಿಂಟ್ ಆಗುತ್ತೆ. ಸ್ವಿಂಗ್ ಆಂಗಲ್ ಇಂದ ಕೂಡ ಥಿಂಕ್ ಮಾಡ್ತೀರಿ for the down side target here. Okay, so Bata India ನೋಡ್ಕೊಂಡಿದ್ರಿ and Bharti Airtel ನೋಡ್ಕೊಂಡಿದ್ರಿ, Escorts ನೋಡ್ಕೊಂಡಿದ್ರಿ. What about other stocks here? So let see the Reliance ನಾವು. Very very important. Reliance ಇದು ಹೆಂಗೆ 16th result ಏನೋ ಬರ್ತಾ ಇದೆ. ಸೊ ಆಸ್ ಆಫ್ ನಾವು ನೋಡ್ಕೊಂಡ್ರೆ, ಸಿ this one, ನಾನು ಫಿಬೋ ಹಾಕಿದ್ರೆ, ಸೊ that is level. ಇಲ್ಲಿಂದ ನಾನು ಇಲ್ಲಿದೆ ಫಿಬೋನಸಿ ಹಾಕಿದ್ರೆ, very important level 50% at 61 point level, that is the golden Fibo area. Market in case 1240 ಕೆಳಗಡೆ ಹೋದ್ರೆ ಸೆಲ್ಲಿಂಗ್ ಸೈಡ್ ಅಂತ ಡಿಸ್ಕಷನ್ ಮಾಡ್ಬೋದು. ವೆರಸ್ ಮಾರ್ಕೆಟ್ ಮೇಲೆಗಡೆ 12,040 ಮೇಲೆಗಡೆ, 1240 ಮೇಲೆ ಹೋಲ್ಡ್ ಮಾಡಿದ್ರೆ ಬೈ ಅಂತ ಎಕ್ಸ್ಪೆಕ್ಟೇಷನ್ ಮಾಡೋದು. ಬಟ್ ಮಾರ್ಕೆಟ್ ಏನ್ ಮಾಡಿದಾನೆ? ಇಂಡಿಸಿಷನ್ ಕ್ರಿಯೇಟ್ ಮಾಡಿದಾನೆ. ಸೊ ನಾಳೆ ಗೊತ್ತಾಗತ್ತೆ market whether it will go down or go up side. So ನಿಮ್ಗೆ ಏನ್ ಬೇಕಾಗಿದೆ? ಇದ್ರ ಕೆಳಗಡೆ ಆದ್ರೆ, ಲೋವರ್ ಹೈ ಆದ್ರೆ ಕೆಳಗಡೆ. ಓಕೆ, ಇನ್ ಕೇಸ್ ನೀವು ಟ್ರೆಂಡ್ ಲೈನ್ ಕೂಡ ನೀಟಾಗಿ ಡ್ರಾ ಮಾಡಿಟ್ಕೋಬಹುದು. So look at here. So ಇಲ್ಲಿ ಬ್ರೇಕ್ ಡೌನ್ ಆಗ್ತಾ ಇದೆ. ಓಕೆ, ಇವತ್ತಿನ ಲೋನ, then you can go for the 1200 target, or in case market ಇಲ್ಲಿ ಹೋಲ್ಡ್ ಮಾಡಿ ಹೈಯರ್ ಲೋ ಆಗ್ತಾ ಇದ್ರೆ 1270, and 1270 ದಾಟಿದ್ರೆ market ready to run till 1340 to 1360. That is a swing target and highest possibility market will ready to move to about 1270. Okay, Reliance discussion ಮಾಡಿದ್ವಿ. ಇಂಪಾರ್ಟೆಂಟ್ ಟರ್ನ್ಔಟ್ ಎಲ್ಲಾಗಿದೆ? ಇಲ್ಲೊಂದಾಗಿದೆ, that is Maruti. But ಇವೊಂದು ನಿಮಗೆ ಗ್ರೀನ್ ಶೂಟಪ್ ಅನ್ನೋ ಕಾಣ್ತಾ ಇದೆ ಮಾರ್ಕೆಟ್ ನಲ್ಲಿ. ಸೊ ಈ ದಿನ ಚೆನ್ನಾಗಿರೋ ಟ್ರೇಡ್ ಮಾಡಿದ್ವಿ ಅರೌಂಡ್ 2 January 2025. But ಈಗ ಮಾರ್ಕೆಟ್ ಅಂತೂ ಟರ್ನ್ ಆಗಿದೆ. ಸೊ ಎನಿವೇ, ಮಾರ್ಕೆಟ್ ನಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡೋಣ. ಇದನ್ನ ನೀವು ಒನ್ ಅವರ್ ಆಂಗಲ್ ಅಲ್ಲಿ ಹಾಕೊಂಡ್ರೆ, yes sir, it's looking like somewhat a breakout. Okay, ನೋಡ್ಕೊಳ್ಳಿ. So this is 1 1 2 3. Yes, breakout ಅಂತೂ ಕಾಣ್ತಾ ಇದೆ. Yes sir, it's nice, super. So ಏನ್ ಮಾಡೋಣ? ಇಲ್ಲೊಂದು ಸಪೋರ್ಟ್ ಕೂಡ ಇದೆ, ಡ್ರಾ ಮಾಡಿ ಇಟ್ಕೊಳ್ಳೋಣ. ಕ್ಲಿಯರ್ನಾ? ಓಕೆ, ಸೊ ಮಾರ್ಕೆಟ್ ನಲ್ಲಿ ಇಷ್ಟೆಲ್ಲ ಕ್ರಿಯೇಟ್ ಮಾಡಿದ್ಮೇಲೆ ಮಾರ್ಕೆಟ್ ಇನ್ ಕೇಸ್ ಏನ್ ಬ್ರೇಕ್ಔಟ್ ಆಗಿ ಹೈ ಲೋ ಮಾಡ್ತಾ ಇದ್ರೆ, yes sir, we are ready to go for 12,000 level. ಈ ರೀತಿ ಸ್ಟ್ರಕ್ಚರ್ ಸಿಗುತ್ತಾ? ಅಥವಾ ಮಾರ್ಕೆಟ್ ನಿಮಗೆ ಇನ್ ಕೇಸ್ ದೊಡ್ಡ ಗ್ರೀನ್ ಕ್ಯಾಂಡಲ್ ಅಥವಾ ದೊಡ್ಡ ರೆಡ್ ಕ್ಯಾಂಡಲ್ ಆಗಿ ಓಪನ್ ಆಗ್ಬಿಟ್ಟು ಇಲ್ಲಿ ಟೈಮ್ ಪಾಸ್ ಮಾಡ್ತಾನ. So which is easy? Which is easy means it's is easy, which is flat open to go high. ಇಲ್ಲ ಮಾರ್ಕೆಟ್ ಫೇಲ್ಯೂರ್ ಏನ್ ಮಾಡ್ಬೋದಪ್ಪ ಅಂದ್ರೆ ದೊಡ್ಡ ರೆಡ್ ಕ್ಯಾಂಡಲ್ ಮಾಡ್ಬೋದು. ಓಕೆ, ಇದನ್ನೇ ಕಂಟಿನ್ಯೂಸ್ಲಿ ಫಾಲೋ ಮಾಡ್ತಾ ಮಾಡ್ತಾ ಫೇಲ್ ಆಗಿ ಕೆಳಗಡೆ ಕೂಡ ಬೀಳ್ಬೋದು, right? So expectation is a downside here in the Maruti also. But valuable area ಏನಪ್ಪಾ ಅಂದ್ರೆ 11,700 ಹತ್ರ ಮಾರ್ಕೆಟ್ ನಿಂತ್ಕೊಳ್ತಾ ಇದ್ರೆ it's buying structures ಅಥವಾ ಬೈಯಿಂಗ್ ಏನಾದ್ರು ನಿಮಗೆ ಪಾಸಿಬಿಲಿಟಿ ಸಿಗ್ತಾ ಇದ್ರೆ it's a go. Okay, so ಇದನ್ನು ಕೂಡ ನೋಡ್ಕೊಂಡಿದ್ರಿ. And very important, one more stock which is going to be discuss today. So Tata Motors, see this one. Tata Motors ಏನಾಗಿದೆ? ಸೊ ಎವ್ರಿ ಎಕ್ಸಾಂಪಲ್ ನಾನು ಏನು ಹೇಳಿಕ್ ಟ್ರೈ ಮಾಡ್ತೇನೆ, every auto sectors have been cheered up here. So October 15 ಒಳಗಡೆ ಏನಾಗಿತ್ತಪ್ಪ ಅಂದ್ರೆ it was CPI inflation ಜಾಸ್ತಿ ಬಂದಾಗ ಆಟೋ ಸೆಕ್ಟರ್ ಜಾಸ್ತಿ ಇಫೆಕ್ಟ್ ಆಗಿದ್ವು. ಈಗ ಏನಾಗಿದೆ ಅಂದ್ರೆ ಆಟೋ ಸೆಕ್ಟರ್ ಚೀರ್ ಅಪ್ ಆಗಿರೋದ್ರಿಂದ we expect a rally in this sector. So on that basis we expect the market to go here high. See this one, clear ಆಗಿದೆ. ನಾವು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದು. ಅಂಡ್ ಇಂಪಾರ್ಟೆಂಟ್ ನೋಡ್ಕೊಳ್ಳಿ, this is what I am expecting. Okay, so 780 ಮೇಲೆ ಕಡೆ, I'm repeating here, 780 ಮೇಲೆ ಕಡೆ it's till 800 level target. Okay, ಈ ಲೆವೆಲ್ ನಲ್ಲಿ ಈ ರೀತಿ ಹೈಯಲ್ಲೋ ಸಿಗುತ್ತಾನ ಅನ್ನೋದು ಕ್ವೆಶನ್ ಮಾರ್ಕ್. ಓಕೆ, ಸಿಕ್ಕರೆ ನಿಮಗೆ 800 ವರೆಗೂ ಟಾರ್ಗೆಟ್ ಇದೆ. 20 ರೂಪಾಯಿ ಅಂದ್ರೆ ಸಾಮಾನ್ಯ ಅಂತ ಅಲ್ಲ. ಓಕೆ, ಸೊ ಇಂಟ್ರಾಡೇ ಒಳಗಡೆ ಇನ್ ಕೇಸ್ ಇಲ್ಲಿ ಫೇಲ್ ಹಾಕ್ಬೇಕಂದ್ರೆ ಇಲ್ಲೇ ನಿಮ್ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ, 1 2 M pattern and come down 750. Okay, so very very valuable area 780 ಒಳಗಡೆ ನೀವು ಏನೇನು ರೀತಿ ಟ್ರೇಡ್ ಮಾಡ್ತೀರಿ ಅಂತ. ಓಕೆ, ಸೊ ಡಿಸ್ಕಷನ್ ಮಾಡಿದೀವಿ ಅಂಡ್ ಇಂಪಾರ್ಟೆಂಟ್ ಆಗಿ ಥಿಂಕ್ ಮಾಡ್ತಾ ಇದ್ದೀವಿ. ಅಂಡ್ ಸ್ವಲ್ಪ IT ಸ್ಟಾಕ್ಸ್ಗಳು ನೆಗೆಟಿವ್ ಶೇಡಲ್ಲಿ ಬಂದಿದೆ. So you can see TCS and ಇವನ್ ವಿಪ್ರೋ ಆಗಲಿ, ಸೊ ಕೆಲವೊಂದು TCS ಅಲ್ಲಿ every IT sector specially they are under negative right now. Okay, so even Infy ಕೂಡ ಆಗಲಿ, they are negative ಶೇಡ್ನಲ್ಲಿದೆ. So you can try for them is in a call writing because 15 ತಾರೀಕು ಮುಗಿದಿದೆ. So you can try for the negative side trading for this one, like selling the 2000 call ಅಥವಾ 2050 ಕಾಲ್ಗಳನ್ನ ಸೆಲ್ ಮಾಡಿ. ಓಕೆ, ಥೀಟಾ ಡಿಕೆ ಅಂತ ನೀವು ಈಸಿಲಿ ದುಡ್ಡು ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. ಇನ್ನೊಂದು ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ನಾವು ಡಿಸ್ಕಷನ್ ಮಾಡೋಣ. ಸೊ ಅವನ್ನ ಸ್ಟಾಕ್ ಸೆಲೆಕ್ಷನ್ ಶೀಟ್ನ ಇನ್ನೂ ಅಪ್ಡೇಟ್ ಮಾಡಿಲ್ಲ, ಅದನ್ನ ಅಪ್ಡೇಟ್ ಮಾಡ್ತೀನಿ. ಪ್ರೀ ಮಾರ್ಕೆಟ್ನಲ್ಲಿ ನಿಮಗೆ ಕ್ಲಿಯರ್ ಆಗಿ ಹೇಳಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಓಕೆ, ಇವತ್ತು ನಾವು ನಿಫ್ಟಿ, BANK NIFTY and Sensex ಮತ್ತು ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಡಿಸ್ಕಷನ್ ಮಾಡಿದ್ವಿ. ಓಕೆ, ಅಂಡ್ ಇವತ್ತು ಯೂಟ್ಯೂಬ್ ಲೈವ್ ಬರ್ಲಿಕ್ಕೆ ಆಗಲಿಲ್ಲ because of outside commitment ಇತ್ತು, because Sankranti. ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ ಹೇಳ್ತಾ, ಓಕೆ, ಸಾರಿ ಕೂಡ ಹೇಳ್ತಾ ಇದ್ದೀನಿ because we didn't came a live today. Okay, anyway, ನಾಳೆ ಯೂಟ್ಯೂಬ್ ಲೈವ್ ಬರ್ತೀವಿ. ನಿಮ್ಮ ಕ್ವೆಶನ್ಸ್ ಏನಿದ್ರು ಕೂಡ ನಾವು ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಆಸ್ ಮಚ್ ಆಸ್ ಕ್ವೆಶನ್ಸ್ ನೀವು ಕೇಳಿ ಸಾಲ್ವ್ ಮಾಡಿಸ್ಕೋತೀರಿ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮತ್ತು ಮಾಡೇ ಮಾಡ್ತೀರಿ. Thank you, thank you very much. ನಾವು.